Hello, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನನ್ನ ಮಗ ನೋಡ್ರಿ, ನಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಸಾಕು ಹಾಯ್ ಮಾಡಿಬಿಡ್ತಾನ. ಮಾಡಿ ಈಗ ಮಾಡು. ನೋಡ್ರಿ, ಇವತ್ತು ನಮ್ಮ ಊರಿಗೆ ವಾಪಸ್ ಹೊಂಟಿವಿ ನೋಡ್ರಿ ಬಿಜಾಪುರಕ್ಕೆ. ಬಂದು ಏನಂದ್ರೆ ಒಂದು 15 ದಿವ್ಸದ ಮ್ಯಾಗ ಆಯಿತು. ದೀಪಾವಳಿ ಹಬ್ಬ ಮುಗಿಸ್ಕೊಂಡ್ವಿ. ಆಮೇಲೆ ಕೆಂಚಮ್ಮ ದೇವಿ ಗುಡಿ ತುಂಬುದಾಯಿತು, ಮತ್ತು ನಮ್ಮ ತಮ್ಮನ ಅಂಗಡಿ ಓಪ್ನಿಂಗ್ ಆಯಿತು. ಆಮೇಲೆ ನಿನ್ನೆ ಕಾರ್ತಿಕ್ ಹಚ್ಚಿ ಬಂದ್ವಿ ಹನುಮಾನ್ ದೇವ್ರಿಗೆ ಹೋಗಿ. ಸೊ ಎಲ್ಲ ಮುಗಿಸ್ಕೊಂಡು ಇವತ್ತು ನಮ್ಮ ಊರಿಗೆ ನಾವು ವಾಪಸ್ ಹೊಂಟೀವಿ ನೋಡ್ರಿ. ಇವತ್ತು ಟ್ರೈನಿಗೆ ಹೊಂಟೀವಿ ನೋಡ್ರಿ, ಬಸ್ಸಿಗೆ ಹೊಂಟಿಲ್ಲ. ಬಸ್ ಭಾಳ ಗದ್ಲಿರ್ತಾವ್ರಿ, ಹಂಗಾಗಿ ಟ್ರೈನ್ ಒಳಗೆ ನನ್ನ ಮಗ ಫುಲ್ ಎಂಜಾಯ್ ಮಾಡ್ತಾನೆ, ಅದಕ್ಕಂತೇಳಿ ಹೊಂಟೀವಿ. ಇವ 7 ತಿಂಗಳು ನಾವು ಇದ್ದಾಗ ನಾವು ಟ್ರೈನಿಗೆ ಹೋಗಿದ್ವಿ. ಇದು ಎರಡನೇ ಸಲ ನೋಡ್ರಿ, ಸೆಕೆಂಡ್ ಜರ್ನಿ ಒಂದು ಟ್ರೈನಿಗೆ. ನಮ್ಮ ದೊಡ್ಡಪ್ಪ ಅವರು ಅದಾರ್ರಿ, ಅವರು ನಾ ಕೂಡ ಹೊಂಟೀವಿ ಈಗ ಇಬ್ರು ಕೂಡ. ನಾವು ಒಬ್ಬೇಕಿದ್ರೆ ಬಸ್ಸಿಗೆ ಹೋಗ್ತಿದ್ದೆ, ನಮ್ಮ ದೊಡ್ಡಪ್ಪ ಅದಾರ, ಹಂಗಾಗಿ ಟ್ರೈನಿಗೆ ಹೊಂಟೀವಿ ನೋಡ್ರಿ. ಸೊ ಬರ್ರಿ, ಇವತ್ತಿನ ದಿನ ಏನೇನು ಆಗ್ತದಂತ ಎಲ್ಲಾನು ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ್ದಾಗಿ ನೋಡಕತ್ತವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವಾಗ ಊಟದ ಮುಗಿಸ್ಕೊಂಡು ರೆಡಿಯಾಗಿ ಕುಂತೀನಿ. ನನ್ನ ಮಗನ ರೆಡಿ ಆಗ್ಯಾನ, ನಮ್ಮ ಮಮ್ಮಿದು ಈಗ ಊಟ ಆಯ್ತು ನೋಡ್ರಿ. ಆಟೋ ಹೇಳ್ಯಾರ, ಆಟೋ ಬರ್ತದ. ಸೊ ಆಟೋ ಒಳಗೆ ಹೋಗ್ತೀವಿ ರೀ ಸ್ಟೇಷನ್ ತನಕ. ನಮ್ಮ ತಮ್ಮ ಅಂತೂ ಅಂಗಡಿ ಒಳಗೆ ಹೋಗಿ ಕೂತ ನೋಡ್ರಿ, ಅವಾಗ ಫುಲ್ ಬ್ಯುಸಿ ಇವಾಗ. ಉಮ್ಮ ಕೊಡ್ಲ, ಉಮ್ಮ ಇನ್ನೊಂದ್ಸಲ. ಅಜ್ಜಿಗೆ ಉಮ್ಮ ಕೊಡೋಗಲ್ಲ ಹೋಗಿ, ಅಜ್ಜಿಗೆ ಉಮ್ಮ ಕೊಡೋಗ. ನೋಡ್ರಿ, ಇವಾಗ ಆಟೋನು ಬಂತು. ಸೊ ಹೊಂಟೀವಿ. ನನ್ನ ಲಗೇಜ್ ನೋಡ್ಬೋದು ರೀ ಎಷ್ಟು ಅದಾವ. ಒಂದು 4ರಿಂದ 5 ಬ್ಯಾಗ್ ಇದ್ದು ನಮ್ಮ. ಬರೋ ಮುಂದೆ ಒಂದು ಎರಡು ತೊಗೊಂಬಂದಿರ್ತೀವಿ, ಹೋಗೋ ಮುಂದೆ ಫುಲ್ ಮಮ್ಮಿ ಎಲ್ಲ ಅದು ಇದು ಕಟ್ಟಿ ಕಳ್ಸಿರ್ತಾಳೆ. ಸೊ ಫುಲ್ ಡಬಲ್ ಬ್ಯಾಗ್ ಆಗಿರ್ತಾವೆ ನೋಡ್ರಿ. ಉಮ್ಮ ಕೊಡು ಅಜ್ಜಿ, ಕೊಡು, ಉಮ್ಮ ಕೊಡು.
ಕೊಡು ಅಮ್ಮ ಕೊಡು.
ಬಂದಾರ ಅದ 700 ರೂಪಾಯಿ ತಗೋರ್ ನಾ ಆತೀನಿ.
ಟಾಟಾ ಮಾಡು.
ಓ ಬರ್ತಿ.
ಟಾಟಾ ಮಾಡು.
ಬಾಯ್ ಮಾಡಪ್ಪ, ಬಾಯ್ ಮಾಡು ಅಜ್ಜಿ, ಬಾಯ್ ಮಾಡು. ಫ್ರೆಂಡ್ಸ್ ನೋಡ್ರಿ, ಇವಾಗ ಬಾಗಲಕೋಟೆ ರೈಲ್ವೆ ಸ್ಟೇಷನ್ ಒಳಗೆ ಬಂದು ನಿಂತೀವಿ. ಆಟೋದವ್ರು ಇಳಿಸಿ ಹೋದ್ರು. ನಮ್ಮ ದೊಡ್ಡಪ್ಪ ಅವರು ಒಳಗಡೆ ಟಿಕೆಟ್ ತೆಗೆಸ್ಕೊಂಬರಕ್ಕೆ ಹೋಗ್ಯಾರ. ನಾವು ಎಕ್ಸ್ಪ್ರೆಸ್ ಟ್ರೈನಿಗೆ ಹೊಂಟಿದ್ದೀವಿ ನೋಡ್ರಿ. 5 ಗಂಟೆಗೆ ಇತ್ತು ಟ್ರೈನ್, ಇನ್ನೊಂದು 20 ನಿಮಿಷ ಐತಿ ಟೈಮ್. ಸೊ ಹೊರಗಡೆ ಕುಂತೀವಿ ಸುಮ್ಮನೆ. ನಮ್ಮ ದೊಡ್ಡಪ್ಪ ಅವರು ಟಿಕೆಟ್ ತೆಗೆಸ್ಕೊಂಬಂದ್ರು ನೋಡ್ರಿ. ಆ್ಯಕ್ಚುಲಿ ನನ್ನ ಮಗ 7 ತಿಂಗಳನಾಗ ಇದ್ದಾಗ ನಾವು ಟ್ರೈನ್ ಜರ್ನಿ ಮಾಡಿದ್ವಿ. ಅದಾಗ ನಾವು ಅಟ್ಟ ಹೋಗೋಕ್ಕಾಗಿದ್ದಿಲ್ಲ ನೋಡ್ರಿ. ಹೋಗ್ಬೇಕು ಹೋಗ್ಬೇಕು ಅನ್ನತ್ತಿದ್ವಿ. ಅವನಿಗೆ ಟ್ರೈನ್ ಒಳಗೆ ಭಾಳ ಎಂಜಾಯ್ ಮಾಡ್ತಾನೆ, ಕರ್ಕೊಂಡು ಹೋಗ್ಬೇಕಂತ ಹೇಳಿ ಭಾಳ ಇತ್ತು. ಹಂಗೆ ಹೋಗೋಕೆ ಆಗಿಲ್ಲ ರೀ, ಯಾಕಂದ್ರೆ ನಮ್ಮ ಟೈಮಿಂಗಿಗೆ ಟ್ರೈನ್ ಇರ್ತಿದ್ದಿಲ್ಲ. ನಮ್ಮ ಮನೆಯವ್ರದ್ದು ಯಾವಾಗ ಕೆಲಸ ಮುಗೀತದಲ್ಲ ಆವಾಗ ನಾವು ಊರಿಗೆ ಹೋಗುತ್ತಿದ್ವಿ. ಹಾಗಾಗಿ ಒಟ್ಟು ಟ್ರೈನಿಗೆ ಹೋಗೋ ಟೈಮ್ ಬಂದಿಲ್ಲ. ಇವತ್ತು ಫೈನಲಿ ನನ್ನ ಮಗನಿಗೆ ಕರ್ಕೊಂಡು ಹೋಗೋ ಟೈಮ್ ಬಂತು ನೋಡ್ರಿ. ಸೊ ಅವನು ಫುಲ್ ಎಂಜಾಯ್ ಮಾಡತ್ತಾನ. ಫೈನಲಿ ಟ್ರೈನು ಬಂತು, ಫುಲ್ ಸೀಟ್ ಖಾಲಿನೇ ಇದ್ದು ನೋಡ್ರಿ. ಹಾಗಾಗಿ ಎಲ್ಲ ಅವನು ಫುಲ್ ಎಂಜಾಯ್ ಮಾಡಾಕತ್ತಾನ ನನ್ನ ಮಗ. ಮತ್ತು ಇವಾಗ ಇದೇನು ತೋರ್ಸಾತಿ ನೋಡ್ರಿ, ಇದು ಬಸವೇಶ್ವರ ಕಾಲೇಜ್ ನೋಡ್ರಿ, ಬಾಗಲಕೋಟೆ ಒಳಗೆ ಐತಿ. ಮತ್ತು ಇವತ್ತು ನೋಡ್ರಿ ಒಂದು 15 ದಿವ್ಸದ ಮ್ಯಾಗೆ ಆಯ್ತು ನಾನು ತವ್ರ ಮನೆಗೆ ಹೋಗಿ. ಇವಾಗ ವಾಪಸ್ ಊರಿಗೆ ಹೊಂಟೀನಿ. ತವ್ರ ಮನೆ ಅಂದ್ರೆ ಹಾಗೆ ನೋಡ್ರಿ, ಎಷ್ಟೇ ದಿನ ತವ್ರ ಮನೆ ಒಳಗಿದ್ರೂ ವಾಪಸ್ ನಮ್ಮ ಊರಿಗೆ ಬರಂಗೆ ಅನ್ಸಂಗಿಲ್ಲ. ಆದರೆ ಹೋಗಲೇಬೇಕಲ್ರಿ, ತವ್ರ ಮನ್ಯಾಗ ಎಷ್ಟು ದಿನ ಅಂತಿರ್ತೀರಿ, ಗಂಡನ ಮನೆಗೆ ಹೋಗೇಬೇಕು. ಅದಕ್ಕೆ ಒಂದು ದೊಡ್ಡೋರು ಗಾದೆನೇ ಹೇಳ್ಯಾರ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ಹೇಳಿ. ಸೊ ಮದ್ವೆ ಮಾಡಿ ಕೊಟ್ಟಿಂದ ಮುಗೀತು ನೋಡ್ರಿ. ಗಂಡನ ಮನೆಯೇ ನಮ್ಮ ಮನೆ, ತವ್ರ ಮನೆಗೆ ಅಷ್ಟೇ ಹೋಗೋದು, ಹಬ್ಬಕ್ಕೆ ಇರುವುದು 4 ದಿನ, ವಾಪಸ್ ಬರೋದು ನಮ್ಮ ಮನೆಗೆ. ಸೊ ಇವಾಗ ಹೊಂಟೀವಿ ನೋಡ್ರಿ. ನಮ್ಮ ಮಮ್ಮಿ ಟ್ರೈನ್ ಒಳಗೆ ವಿಡಿಯೋ ಕಾಲ್ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು ನೋಡ್ರಿ. ನಾ ಬಿಜಾಪುರ್ಗೂ ಮುಟ್ಟಿಲ್ಲ, ಒಂದು 2-3 ಸರಿ ಕಾಲ್ ಮಾಡಿದ್ರು, ಎಲ್ಲಿದ್ರ ಎಲ್ಲಿದ್ರತ್ತ. ಮತ್ತು ಒಂದು ಸಲ ವಿಡಿಯೋ ಕಾಲ್ನು ಮಾಡಿದ್ಲು ಮೊಮ್ಮಗನ ನೋಡೋ ಸಲುವಾಗಿ. ಸೊ ಅಷ್ಟು ಬಿಟ್ಟಿರಂಗಿಲ್ಲ ನೋಡ್ರಿ ನಮ್ಮ ಮಮ್ಮಿ, ದಿವಸಕ್ಕೊಂದು 10 ಸಲ ರೀ ವಿಡಿಯೋ ಕಾಲ್ ಮಾಡ್ತಾಳೆ ಮೊಮ್ಮಗನಿಗೆ ನೋಡಾಕ. ಇದು ನೋಡ್ರಿ ಹೊಳಿ, ಸಾಯಂಕಾಲ ಹೊತ್ತು ನೋಡ್ರಿ ಎಷ್ಟು ಕ್ಲೈಮೇಟ್ ಎಷ್ಟು ಚಂದ ಐತಿ ಅಂತ ಹೇಳಿ. ನೋಡ್ರಿ ಫೈನಲಿ ನಮ್ಮ ಬಿಜಾಪುರ ಬತ್ ನೋಡ್ರಿ. ಇವಾಗ ಆಟೋ ತೊಗೊಂಡು ಸೀದಾ ಮನೆಗೆ ಹೊಂಟೀವಿ.
The next day.
Hello friends, welcome back to my YouTube channel. ಇವತ್ತು ನೋಡ್ರಿ ನಾನು ನಮ್ಮ ಬಿಜಾಪುರ ಒಳಗೆ ಅದೀನಿ. ನಾನು ಲಾಸ್ಟ್ ಈ ವಿಡಿಯೋ ಒಳಗೆ ಶೇರ್ ಮಾಡ್ಕೊಂಡಿನಿ ಬಾಗಲಕೋಟೆಯಿಂದ ಬಿಜಾಪುರಕ್ಕೆ ಬರೋದು. ಇವಾಗ ನಾ ಬಿಜಾಪುರಕ್ಕೆ ಬಂದು ಒಂದು 2 ದಿನ ಆಯ್ತು ನೋಡ್ರಿ, ಇವತ್ತು 3ನೇ ದಿನ. ಇವತ್ತು ಸಂಡೇ ಐತಿ. ಸೊ ಹಾಗಾಗಿ ಇವತ್ತು ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ನಾ ಬಂದ ಕೂಡಲೇ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಒಂದು 15 ದಿವ್ಸ ಮ್ಯಾಗೆ ಐತ್ರಿ ನಾನು ಊರಿಗೆ ಹೋಗಿ. ಹಾಗಾಗಿ ಫುಲ್ ಎಲ್ಲ ಮನೆಯೆಲ್ಲ ಸ್ವಲ್ಪ ಧೂಳು ಧೂಳು ಆಗಿಬಿಟ್ಟಿತ್ತು, ಕ್ಲೀನ್ ಮಾಡ್ಕೊಡ್ದ ಟೈಮ್ ಆಗಿಬಿಡ್ತು. ಹಾಗಾಗಿ ವಿಡಿಯೋ ಯಾವುದು ಶೇರ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಮತ್ತು ಇವತ್ತು ಸಂಡೇ ಐತ್ಲ, ಹಾಗಾಗಿ ಏನಾದರೂ ಸ್ಪೆಷಲ್ ಮಾಡ್ಬೇಕಂತ ಹೇಳಿ ನಮ್ಮ ಮನೆಯವ್ರು ಇವತ್ತು ಚಿಕನ್ ತೊಗೊಂಬಂದಾರ ನೋಡ್ರಿ. ಚಿಕನ್ ಜೊತೆಗೆ ಖಲೀಜ ತೊಗೊಂಬಂದಾರ, ಚಿಕನ್ ಖಲೀಜ. ಸೊ ಇವತ್ತು ನಾನು ಒಂದು ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ. ಭಾಳ ದಿನ ಆದ್ಮೇಲೆ ಒಂದು ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇವಾಗ ಇವಾಗ ಸದ್ಯಕ್ಕೆ ಬಿಟ್ಟೇ ಬಿಟ್ಟಿದ್ದೆ ನಾ ರೆಸಿಪಿನ ಹಾಕೋದು. ಸೊ ಇವತ್ತು ರೆಸಿಪಿ ಶೇರ್ ಮಾಡಾಕತ್ತೀನಿ. ಏನಂದ್ರೆ ಚಿಕನ್ ಖಲೀಜ ಪೆಪ್ಪರ್ ಫ್ರೈ ಮಾಡಿ ತೋರ್ಸಾಕತ್ತೀನಿ ನಿಮ್ಮ ಮುಂದೆ. ಭಾರಿ ಟೇಸ್ಟಿಯಾಗಿರ್ತದೆ ನೋಡ್ರಿ. ನಿಮ್ಗೆಲ್ಲರಿಗೂ ಅದು ಖಂಡಿತವಾಗ್ಲೂ ಇಷ್ಟ ಆಗ್ತದೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡ್ರಿ, ನಾ ಮಾಡೋ ರೆಸಿಪಿನ ಎಲ್ಲರಿಗೂ ಇಷ್ಟ ಆಗ್ತದೆ. ಸೊ ಇವತ್ತು ನಾನು ನಿಮ್ಮ ಮುಂದೆ ಚಿಕನ್ ಖಲೀಜ ಪೆಪ್ಪರ್ ಫ್ರೈ ಮಾಡಿ ತೋರಿಸ್ತೀನಿ. ಭಾಳ ಈಸಿ ನೋಡ್ರಿ, ಒಂದು 5 ನಿಮಿಷನ್ಯಾಗ ಮಾಡ್ಬೋದು ನೀವು. ಒಂದು 5ರಿಂದ 10 ನಿಮಿಷ ಅಷ್ಟೇ ಟೈಮ್ ತೊಗೋತದ ಅದು ಮಾಡೋಕೆ. ಬಟ್ ಭಾಳ ಅಂದ್ರೆ ಭಾಳ ಟೇಸ್ಟ್ ನೋಡ್ರಿ. ನಿಮ್ಗೇನಾದರೂ ನೀವು ಒಂದ್ಸಲಿ ಅದನ್ನು ಮಾಡಿ ನೋಡಿದ್ರಿ ಅಂದ್ರೆ ನೀವು ಕಂಟಿನ್ಯೂ ಆಗಿ ಅದನ್ನೇ ಮಾಡ್ಕೊಂಡು ತಿಂತೀರಿ ಅಂಥೇಳಿ ಹೇಳ್ತೀನಿ ನಾನು. ಸೊ ಬರ್ರಿ, ಇವಾಗ ಚಿಕನ್ ಖಲೀಜ ಪೆಪ್ಪರ್ ಫ್ರೈ ಮಾಡೋದು ಹೆಂಗಂತೇಳಿ ನೋಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟೀನಿ. ಸೊ ಹಂಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ರಾಯ್ತು. ಹೆಂಗೂ ರೆಸಿಪಿನ ಒಟ್ಟು ಶೇರ್ ಮಾಡ್ಕೊಂಡಿಲ್ಲ, ಹಾಗಾಗಿ ಮಾಡಿದ್ರಾಯ್ತು ಅಂತೇಳಿ ಸ್ಟಾರ್ಟ್ ಮಾಡೀನಿ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಬರ್ರಿ, ಇನ್ಯಾಕೆ ತಡ ಮಾಡೋದು, ರೆಸಿಪಿನ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಂತ. ನೋಡ್ರಿ, ಇವಾಗ ನಾನು ಒಂದು ಸಣ್ಣ ಮಿಕ್ಸರ್ ಜಾರಿಗೆ ಒಂದು 2ರಿಂದ 3 ಬೆಳ್ಳುಳ್ಳಿ ಗಡ್ಡಿನ ಸುಲ್ಕೊಂಡು ಹಾಕೊಂಡೀನಿ. ಆ್ಯಕ್ಚುಲಿ ನಾನು ಚಿಕನ್ ಶೆರ್ವಾನು ಮಾಡತ್ತಿದ್ದಕ್ಕೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಬೆಳ್ಳುಳ್ಳಿ ತೊಗೊಂಡೀನಿ ನೋಡ್ರಿ. ನೀವು ಅರ್ಧ ಕೆಜಿ ಕಲೀಜ ತೊಗೊಂಡಿದ್ರಿ ಅಂದ್ರೆ ಅದಕ್ಕೆ ಒಂದು ದೊಡ್ಡ ಗಡ್ಡಿ ಇತ್ತಂದ್ರೆ ಒಂದು ತೊಗೋರಿ, ಸಣ್ಣ ಗಡ್ಡಿ ಇದ್ದು ಅಂದ್ರೆ 2 ಬೆಳ್ಳುಳ್ಳಿ ಸುಲ್ಕೋರಿ. ಮತ್ತು ಒಂದು ಸ್ವಲ್ಪ ಅಲ್ಲ ತೊಗೊಳತ್ತೀನಿ ನೋಡ್ರಿ. ಅಲ್ಲನೂ ಎಲ್ಲ ಮ್ಯಾಗಿಂದು ಸಿಪ್ಪಿ ತಕ್ಕೊಂಡು ಹಾಕೊಳಕತ್ತೀನಿ. ಮತ್ತು ಅದ್ರ ಜೊತೆಗೆ ನೋಡ್ರಿ, ನಾನು ಒಂದು ಕಟ್, ಒಂದು ಸ್ವಲ್ಪ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ, ಆಮೇಲೆ ಪುದೀನ ಹಾಕೋಬೇಕು ನೋಡ್ರಿ. ಅದೆಲ್ಲನೂ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿನಿ. ಸೊ ನೋಡ್ರಿ, ಇವಾಗ ಒಂದಿಷ್ಟು ಕೊತ್ತಂಬರಿ, ಒಂದಿಷ್ಟು ಪುದೀನ ಹಾಕಾಕತ್ತೀನಿ. ನೀವು ಪುದೀನ ಎಷ್ಟು ಜಾಸ್ತಿ ಹಾಕ್ತೀರಿ ನೋಡ್ರಿ, ಅಷ್ಟು ಮಸ್ತ್ ಆಗ್ತದ ಅಂತ ಹೇಳ್ಬೋದು. ಭಾಳ ಚಂದ ಫ್ಲೇವರ್ ಬರ್ತೈತೆ ನೋಡ್ರಿ ಪುದೀನ ಹಾಕೋದ್ರಿಂದ. ಸೊ ಇವಾಗ ಎರಡೂ ತೊಳೆದು ನಾನು ಹಾಕೊಳಕತ್ತೀನಿ. ಇದನ್ನ ಇವಾಗ ಸಣ್ಣಗೆ ರುಬ್ಕೋಬೇಕು ನೋಡ್ರಿ. ನೋಡ್ರಿ, ಇವಾಗ ನಾನು ಒಂದು ಕಡಾಯಿ ಇಟ್ಕೊಂಡು ನೋಡ್ರಿ. ನಮ್ಮ ಕಡೆ ಎಲ್ಲ ಜರ್ಮನಿ ಭಾಂಡೆನೇ ಯೂಸ್ ಮಾಡ್ತಾರೆ ಅಡುಗೆ ಮಾಡೋಕೆ. ಅರ್ಧ ಕೆ ಜಿಯಷ್ಟು ಖಲೀಜನು ಎಲ್ಲ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಇಟ್ಕೊಂಡು ನೋಡ್ರಿ. ಇವಾಗ ಈ ಕಡಾಯಿ ಬಿಸಿಯಾಗಿಂದ ನಾವು ಸ್ವಲ್ಪ ಎಣ್ಣೆ ಹಾಕತ್ತೀನಿ ನೋಡ್ರಿ. ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕೋಬೇಕು ನೋಡ್ರಿ ಇವಾಗ. ನೆಕ್ಸ್ಟ್ ನೋಡ್ರಿ, ಇವಾಗ ಎಣ್ಣೆ ಬಿಸಿಯಾಗಿಂದ ಒಂದು ದೊಡ್ಡ 2 ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೀನಿ ರೀ ಸಣ್ಣಗೆ. ಮತ್ತು ಒಂದು 5-6 ಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡು ನೋಡ್ರಿ, ಒಂದ್ರೊಳಗೆ 2 ಮಾಡಿ ಹೊಳ್ಕೊಂಡು ಅವನ್ನ. ಮತ್ತು ಕರಿಬೇವ ಮತ್ತು ಒಂದು ಲಿಂಬೆಹಣ್ಣು, ಅರ್ಧ ಲಿಂಬೆಹಣ್ಣು ತೊಗೋರಿ, ಒಂದು ತೊಗೋಬ್ಯಾಡ್ರಿ. ಫುಲ್ ತೊಗೊಂಡ್ರೆ ಭಾಳ ಹುಳಿ ಆಗ್ತದೆ. ಸೊ ಅರ್ಧ ತೊಗೊಂಡು ಇಟ್ಕೊಂಡಿನಿ. ಇವಾಗ ನೋಡ್ರಿ, ನಾನು ಉಳ್ಳಾಗಡ್ಡಿ ಆಮೇಲೆ ಮೆಣಸಿನ್ಕಾಯಿ ಎರಡು ಕೂಡ ಎಣ್ಣೆ ಒಳಗೆ ಹಾಕಕತ್ತೀನಿ. ಎರಡು ಕೂಡ ಹಾಕಿದ್ರೆ ಕರಗ್ತಾವೆ ನೋಡ್ರಿ. ಆ ಉಳ್ಳಾಗಡ್ಡಿ ಫಸ್ಟ್ ಹಾಕಿ ಆಮೇಲೆ ಮೆಣಸಿನ್ಕಾಯಿ ಹಾಕಿದ್ರೆ ಮೆಣಸಿನ್ಕಾಯಿ ಅಷ್ಟೊಂದು ಕರಗಂಗಿಲ್ಲ. ಹಾಗಾಗಿ ಎರಡು ಕೂಡ ನಾನು ಹಾಕಾಕತ್ತೀನಿ. ಇವಾಗ ಇದೊಂದು ಸ್ವಲ್ಪ ಗೋಲ್ಡನ್ ಕಲರ್ ಆಗೋ ತನಕ ಇದನ್ನು ಹುರ್ಕೋಬೇಕು ನೋಡ್ರಿ. ಇದೇ ಥರ ಎಣ್ಣೆ ಒಳಗೆ. ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕೋರಿ, ಆದಷ್ಟು ಕಮ್ಮಿ ಬಿತ್ತಂದ್ರೆ ಮತ್ತು ಒಂದು ಸ್ವಲ್ಪ ಆಮೇಲೆ ಉಳ್ಳಾಗಡ್ಡಿ ಒಳಗೆ ಹಾಕೊಳಕ್ಕೆ ಬರ್ತದೆ. ಸೊ ಇವಾಗ ಇದನ್ನು ಸ್ವಲ್ಪ ಗೋಲ್ಡನ್ ಆಗೋ ತನಕ ಬಿಡ್ಬೇಕು ನೋಡ್ರಿ. ಇವಾಗ ಒಂದಿಷ್ಟು ಗೋಲ್ಡನ್ ಕಲರಿಗೆ ಬಂದೈತೆ ನೋಡ್ಬೋದು ನೀವು ಅಲ್ಲಿ. ಎಲ್ಲ ಉಳ್ಳಾಗಡ್ಡಿನೂ ಕರ್ಗ್ಯಾವ. ಇದಕ್ಕೀಗ 1 ಟೇಬಲ್ ಸ್ಪೂನಷ್ಟು ಅರ್ಶಿನದ ಪುಡಿ ಹಾಕೊಳಕತ್ತೀನಿ ನೋಡ್ರಿ. ಅರ್ಶಿನದ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕೋರಿ, ಅಂದ್ರೆ ಕಲರ್ ಬರ್ತದೆ, ಟೇಸ್ಟ್ನೂ ಅಷ್ಟೇ ಚಲೋ ಆಗ್ತದೆ. ಇವಾಗ ನೋಡ್ರಿ, ನೆಕ್ಸ್ಟ್ ನಾ ರುಬ್ಕೊಂಡಿಲ್ಲ ಅದೆಲ್ಲ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಪೇಸ್ಟ್. ಸೊ ಅದನ್ನು ಹಾಕಾಕತ್ತೀನಿ ನೋಡ್ರಿ. ಒಂದು 2-3 ಟೀ ಸ್ಪೂನಷ್ಟು ಆಯ್ತು ನೋಡ್ರಿ ಅದು. ನಾ ಹೇಳ್ದಲ್ಲ ಒಂದು ಗಡ್ಡಿ ಅಥವಾ ಸಣ್ಣ ಇದ್ದಂದ್ರೆ 2 ಗಡ್ಡಿ. ಸೊ ಎಲ್ಲನೂ ಹಾಕ್ಕೊಳಕತ್ತೀನಿ ಇವಾಗ. ಇದನ್ನು ಹಾಕೊಂಡು ಇವಾಗ ತಿರ್ಗಾಡಿಸ್ಬೇಕು ನೋಡ್ರಿ. ಅಲ್ಲ ಬೆಳ್ಳುಳ್ಳಿದೆಲ್ಲ ಹಸಿ ವಾಸನೆ ಹೋಗೋ ಮಟ್ಟ ಒಂದು 2 ನಿಮಿಷದವರೆಗೂ ಇದೇ ಥರ ನಾವು ಕೈ ಆಡಿಸ್ಬೇಕು, ಅಂದ್ರೆ ತಿರುಗಿಸ್ಕೋಬೇಕು. ಇವಾಗ ನೆಕ್ಸ್ಟ್ ನೋಡ್ರಿ, ಒಂದೆರಡು ಕಡ್ಡಿಯಷ್ಟು ನಾನು ಕರ್ಬೇವನ್ನ ಹಾಕೊಳಕತ್ತೀನಿ. ಇದಕ್ಕೆ ಮೇನ್ ಕರ್ಬೇವು ಹಾಕೊಳ್ಳೋದು ಮರಿಬೇಡ್ರಿ, ಯಾಕಂದ್ರೆ ಕರ್ಬೇವು ಹಾಕಿದ್ವಿ ಅಂದ್ರೆ ಭಾರಿ ಮಸ್ತ್ ಫ್ಲೇವರ್ ಬರ್ತೈತೆ ಅಂತ ಹೇಳ್ಬೋದು. ಸೊ ಹಂಗಾಗಿ ನೀವು ಜಾಸ್ತಿನೇ ಕರಿಬೇವನ್ನ ಹಾಕೋರಿ. ಇವಾಗ ಇದನ್ನು ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ಇವಾಗ ನೋಡ್ರಿ, ಅದೆಲ್ಲ ಕರಗೈತಿ. ಕರಗಿಂದ ನಾನು ಒಂದು ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ನೋಡ್ರಿ. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕೋರಿ, ಆದಷ್ಟು ಕಮ್ಮಿನೇ ಹಾಕೋರಿ. ಮತ್ತು ಹೆಚ್ಚಿಗೆ ಆದ್ರೆ ಏನೂ ಮಾಡೋಕೆ ಬರಲ್ಲ, ಕಮ್ಮಿ ಆದ್ರೆ ನಾವಿನ್ನ ಹಾಕೋಬೋದು ಮ್ಯಾಗ. ಸೊ ಇವಾಗ ಉಪ್ಪು ಹಾಕಿ ನಾನು ಎಲ್ಲ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ. ಇವಾಗ ಇಷ್ಟಾಗಿಂದ ನಾವೇನದು ಕಲೀಜ ಎಲ್ಲ ತೊಳ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಬೇಕು ನೋಡ್ರಿ. ಇವು ಕಲೀಜ ಒಂದು ಸ್ವಲ್ಪ ಸಣ್ಣ ಸಣ್ಣ ನಾನು ಪೀಸ್ ಕಟ್ ಮಾಡ್ಕೊಂಡೀನಿ, ದೊಡ್ಡ ಇರ್ತಾವು, ಸೊ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ತೊಳ್ಕೊಂಡು. ಇವಾಗ ಅದನ್ನು ಹಾಕೊಳಕತ್ತೀನಿ ನೋಡ್ರಿ ಕಡೆಗ. ಇವಾಗ ಇದನ್ನು ಹಾಕೊಂಡು ಎಲ್ಲ ಚಂದಾಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮಸಾಲ ಎಲ್ಲ ಕಡೆ ಆಗುವಂಗೆ ಮಿಕ್ಸ್ ಮಾಡಬೇಕು. ಇವಾಗ ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದಾಗಿಂದ ಹವೇಸ್ ಪೌಡ್ರ್ ಹಾಕೊಳಕತ್ತೀನಿ ನೋಡ್ರಿ ಒಂದು ಸಣ್ಣ ಚಮಚದಲ್ಲಿ. ಆಮೇಲೆ ಇದಕ್ಕೆ ನಾವು ಪೆಪ್ಪರ್ ಫ್ರೈ ಮಾಡತ್ತಿದ್ರಿಂದ ನಾವು ಮೇನ್ ಇದಕ್ಕೆ ಪೆಪ್ಪರ್ ಹಾಕೋಬೇಕು ನೋಡ್ರಿ. ಪೆಪ್ಪರ್ ಪೌಡ್ರ್, ಕರಿಮೆಣಸು ಪುಡಿ. ಸೊ ಇವಾಗ ಅದನ್ನು ಒಂದು 2 ಸ್ಪೂನಷ್ಟು ಹಾಕೊಳಕತ್ತೀನಿ ನಾನು. ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ನೋಡ್ರಿ ಇದನ್ನು, ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತದಂತ ಹೇಳ್ಬೋದು. ಅದಾಗಿಂದ ನೋಡ್ರಿ, ಒಂದು ಸ್ವಲ್ಪ 1 ಟೀ ಸ್ಪೂನಷ್ಟು ನಾನು ಗರಂ ಮಸಾಲ ಪೌಡ್ರನ್ನ ಹಾಕೊಳಕತ್ತೀನಿ. ಇವಾಗ ಇಷ್ಟು ಹಾಕಿ ಇವಾಗ ಸ್ವಲ್ಪ ಎಲ್ಲ ಮತ್ತೆ ತಿರುಗಾಡ್ಬೇಕು ನೋಡ್ರಿ. ಇವಾಗ ನೋಡ್ರಿ, ಅದೆಲ್ಲ ಹಾಕಿ ತಿರುವಾಡಿಂದ ಲಾಸ್ಟ್ ಒಳಗೆ ಒಂದು ಅರ್ಧ ಲಿಂಬೆ ಹಣ್ಣನ್ನ ಹಿಂಡ್ಕೊಂಬಿಡ್ರಿ. ಒಂದು ಪೂರ್ತಿ ಹಿಂಡ್ಕೊಂಡ್ವಿ ಅಂದ್ರೆ ಹುಳಿ ಆಗ್ಬಿಡ್ತದೆ. ಸೊ ಹಂಗಾಗಿ ಅರ್ಧ ಅಷ್ಟೇ ಹಿಂಡ್ಕೋರಿ. ಇವಾಗ ಲಿಂಬೆಹಣ್ಣು ಹಿಂಡ್ಕೊಂಡು ಎಲ್ಲ ಕಡೆ ತಿರುವ್ಯಾಡ್ರಿ. ಸೊ ತಿರುವ್ಯಾಡಿ ಮುಚ್ಚಳ ಮುಚ್ಚಿ ಒಂದು 5ರಿಂದ 6 ನಿಮಿಷದವರೆಗೂ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ವಿ ಅಂದ್ರೆ ಕಲೇಜಾ ಪೆಪ್ಪರ್ ಫ್ರೈ ರೆಡಿ ಆಗಿಬಿಡ್ತದೆ ನೋಡ್ರಿ. ಸೊ ಭಾಳ ಸಿಂಪಲ್ ಒಳಗೆ ಜಲ್ದಿನೇ ರೆಡಿ ಆಗಿಬಿಡ್ತದೆ. ಇವಾಗ ನೋಡ್ರಿ, ಮುಚ್ಚಿ ನಾನು ಒಂದು 5-6 ನಿಮಿಷ ಇಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಒಂದು 5ರಿಂದ 6 ನಿಮಿಷ ಆಗಾನ ಕಂಪ್ಲೀಟಾಗಿ ಕುಕ್ ಆಗಿರ್ತದೆ. ಕಲೇಜಾ ಪೆಪ್ಪರ್ ಫ್ರೈ ಸೂಪರಾಗಿ ರೆಡಿ ಆಗೈತೆ ನೋಡ್ರಿ. ಎಷ್ಟು ಮಸ್ತ್ ಕಾಣ್ಸಾಕತ್ತೈತೆ ಅಂತ ಹೇಳಿ ನೋಡ್ಬೋದು ನೀವು. ಇವಾಗ ಇದನ್ನು ಟೇಸ್ಟ್ ಮಾಡೋಣ ಅಂತ. ನೀವು ಎಲ್ಲರೂ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗೇ ಆಗ್ತದೆ ಅಂತೇಳಿ ಹೇಳ್ತೀನಿ. ಅಷ್ಟು ಭಾರಿ ಟೇಸ್ಟ್ ಇರ್ತದೆ ನೋಡ್ರಿ. ನೀವು ಇನ್ನು ಮುಂದೆ ಇದೇ ಮಾಡ್ಕೊಂಡು ತಿಂತೀರಿ ಏನ್ರಿ ಒಂದ್ಸಲ ಮಾಡಿದ್ರಿ ಅಂದ್ರೆ. ಸೊ ಬರ್ರಿ, ಇವಾಗ ಇದನ್ನು ಊಟ ಮಾಡೋಣ ಅಂತ. ಏನೇನು ಮಾಡೀನಿ ಅಂತ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್ ನೋಡ್ರಿ, ಫೈನಲಿ ಅಡುಗೆ ಎಲ್ಲ ಕಂಪ್ಲೀಟ್ ಆಯಿತು. ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಇವಾಗ ಅದನ್ನು ಒಂದು ಸಲಿಯರೇ ಟ್ರೈ ಮಾಡಿರಿ, ಭಾಳ ಇಷ್ಟ ಆಗ್ತದೆ ಎಲ್ಲರಿಗೂ. ಸೊ ಬರ್ರಿ, ಅಡುಗೆ ಏನೇನು ಮಾಡೀನಿ ಎಲ್ಲನೂ ಅಂತ ತೋರಿಸ್ತೀನಿ. ನೋಡ್ರಿ, ಇಲ್ಲಿ ಚಿಕನ್ ಗ್ರೇವಿ ಮಾಡ್ಕೊಂಡೀನಿ. ಆಮೇಲೆ ಇದು ಚಿಕನ್ ಶೇರ್ವಾ, ಮತ್ತು ಇದು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ, ಚಿಕನ್ ಕಲೀಜಾ ಪೆಪ್ಪರ್ ಫ್ರೈ. ಸೊ ನೋಡ್ರಿ, ಎಷ್ಟು ಭಾರಿ ಕಾಣ್ಸಾಕತ್ತದ ನೋಡೋಕೆ. ಟೇಸ್ಟು ಅಷ್ಟೇ ಮಸ್ತ್ ಇರ್ತದೆ. ಈಗ ತಿಂದು ತೋರಿಸ್ತೀನಿ ನಿಮಗೆ ಟೇಸ್ಟ್ ಹೆಂಗಾಗೈತೆ ಅಂತ ಹೇಳ್ತೀನಿ. ಸೊ ಅದ್ರ ಜೊತೆಗೆ ಆಮೇಲೆ ಇದು ನೋಡ್ರಿ, ಮೊಸರು ಗೊಜ್ಜು ಅಂತಾರಲ್ಲ, ನಮ್ಮ ಕಡೆ ಎಲ್ಲ ನಾವು ಅದನ್ನು ಪಚಡಿ ಅಂತ ಹೇಳಿ ಅಂತೀವಿ, ಕೋಸಂಬರಿ. ಮೊಸರು, ಆಮೇಲೆ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಹಾಕಿ ಕೋಸಂಬರಿ ಮಾಡೀನಿ ಬಾಡಿಸ್ಕೊಳಕ್ಕೆ. ಮತ್ತು ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡೀನಿ. ಸೊ ನೋಡ್ರಿ, ಇವಾಗ ಊಟ ಮಾಡ್ತೀವಿ. ಬರ್ರಿ ಊಟ ಮಾಡೋಣ ಅಂತ. ಈ ಟೇಸ್ಟ್ ನೋಡಿ ಹೇಳ್ತೀನಿ ನಿಮ್ಗೆ ಹೆಂಗಾಗೈತೆ ಅಂತ ಹೇಳಿ. ಸೊ ಇಷ್ಟೆಲ್ಲ ವೆರೈಟಿ ಮಾಡಿ ನೋಡ್ರಿ ಸಂಡೇ. ನೋಡ್ರಿ ಫ್ರೆಂಡ್ಸ್, ಇವಾಗ ಊಟಕ್ಕೆ ನಾನು ಹಚ್ಕೊಂಡೀನಿ ಎಲ್ಲಾನು. ಸೊ ನೋಡ್ರಿ, ಎಷ್ಟು ಮಸ್ತ್ ಊಟ ರೆಡಿ ಆಗೈತಿ. ಟೇಸ್ಟ್ ನೋಡಿ ಹೇಳ್ತೀನಿ ನಿಮಗೆ ಕಲೀಜಾ ಪೆಪ್ಪರ್ ಫ್ರೈದು. ನೀವು ನಂಬ್ತಿರೋ ಬಿಡ್ತಿರೋ, ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ, ಭಾರಿ ಮಸ್ತ್ ಆಗೈತಿ. ಬರೀ ಇದನ್ನ ನೀವು ಹಾಗೆ ಸ್ನ್ಯಾಕ್ಸ್ ಆಗಿ ತಿನ್ಬೋದು ಅಥವಾ ರೊಟ್ಟಿ ಚಪಾತಿ ಜೊತೆ ತಿಂದ್ರೆ ಇನ್ನೂ ಮಸ್ತ್ ಆಗ್ತದ. ಈ ಚಿಕನ್ ಗ್ರೇವಿ ಅದು ಮಾಡಿ ತಿನ್ನೋಕ್ಕಿಂತ ಈ ಥರ ಒಮ್ಮೆ ಮಾಡ್ಕೊಂಡು ನೋಡ್ರಿ ನೀವು, ಎಲ್ಲರಿಗೂ ಗ್ಯಾರಂಟಿ ಇಷ್ಟ ಆಗ್ತದ. ಅಷ್ಟು ಸೂಪರ್ವಾಗಿ ಬಂದದ ಅಂತ ಹೇಳ್ಬೋದು. ನಾವು ಅದ್ರೊಳಗೆ ಕರಿಮೆಣಸು ಪೌಡ್ರದ್ದು ಹಾಕಿರ್ತೀವಲ್ಲ, ಸೊ ಮತ್ತು ಕರಿಬೇವು ಹಾಕಿರ್ತೀವಲ್ಲ, ಹಾಗೆ ಫ್ಲೇವರ್ ಎಷ್ಟು ಚಂದ ಬಾಯಿ ಒಳಗೆ ಬರಾಕತ್ತೈತಿ ನೋಡ್ರಿ. ಸೂಪರ್ಬ್ ಆಗೈತಿ. ಮತ್ತು ಪೀಸ್ನು ಎಲ್ಲ ಅಷ್ಟೇ ಬಾಯ್ಲ್ ಆಗ್ಯಾವೆಲ್ಲ, ಮಸ್ತ್ ಕುದ್ದಾವ. ಎಣ್ಣೆ ಒಳಗೆ ಫ್ರೈ ಆಗ್ತೈತ್ರಿ ಇದು. ಮತ್ತು ಇನ್ನೊಂದು ಏನಂದ್ರೆ, ನಾವು ಇದನ್ನು ಹಾಕಿ ಮುಚ್ತೀವಲ್ಲ, ಅವಾಗ ಸಿಡಿತಿರ್ತದೆ ನೋಡ್ರಿ. ಹುಷಾರಾಗಿ ಅದನ್ನು ನಾವು ತಿರುವಾಡಬೇಕು, ಇಲ್ಲಾಂದ್ರೆ ಸಿಡಿತಾವ, ಸಿಡಿ ಚಾನ್ಸಸ್ ಇರ್ತದ ಇವು. ಸೊ ಮಸ್ತ್ ಆಗೈತ್ರಿ.
ಚಿಕನ್ ಪೆಪ್ಪರ್ ಫ್ರೈ ಸೂಪರ್ ಆಗೈತಿ. ನೀವು ಟ್ರೈ ಮಾಡಿರಿ, ಖಂಡಿತವಾಗ್ಲೂ ಟ್ರೈ ಮಾಡಿ. ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ ಹೆಂಗಾಗಿತ್ತು ಟೇಸ್ಟ್ ಅಂತ ಹೇಳಿ. ಭಾಳ ದಿವಸ ಆದ್ಮೇಲೆ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ನಾನ್ ವೆಜ್ ತಿನ್ಲಾರ್ದವರು ಈ ವಿಡಿಯೋನ ಸ್ಕಿಪ್ ಮಾಡಿರಿ. ಸೊ ನೋಡಿರಿ, 2 ದಿನ ಆಯ್ತು ಊರಿಂದ ಬಂದು. ಇವಾಗ ನಮ್ಮ ಮನೆಯವ್ರಿಗೆ ನನ್ನ ಕೈಯಂದು ಊಟ ಮಾಡ್ಲಾರ್ದೆ ಎಷ್ಟು ದಿನ ಆಗಿತ್ತು, ಹಾಗಾಗಿ ನಾನ್ ವೆಜ್ ತೊಗೊಂಬಂದಿದ್ರು, ಅಡುಗೆ ಮಾಡಿದೆ. ಸೊ ಅವ್ರಿಗೆ ಊಟ ಕೊಟ್ಟೀನಿ, ಇವಾಗ ನಾ ಊಟ ಮಾಡ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ ಹೆಂಗೋ, ಹಾಗಾಗಿ ರೆಸಿಪಿನ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಮಾಡಿದೆ. ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಿಗ್ತೀನಿ ರೀ ಇನ್ನೊಂದು ಇದೇ ರೀತಿಯಾದಂಥ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.